Kumaraswamy ಸ್ವಲ್ಪ ಆರೋಗ್ಯ ತೊಂದರೆ ಆಯಿತು, ಆದರೆ ಚೆನ್ನಾಗಿದ್ದಾರೆ. ಇವತ್ತು ಬೆಳಿಗ್ಗೆ ಬಂದು ಇಲ್ಲಿಗೆ ಹೊರಡೋಕೆ ಮುಂಚೆ ಬಂದು ಮನೆಗೆ ನನ್ನ ಜೊತೆಲೆ ಬೆಳಗಿನ ಉಪಹಾರ ಸ್ವೀಕಾರ ಮಾಡಿದ್ರು. ಅವರು ಮತ್ತೆ ಸಕ್ರಿಯ ರಾಜಕಾರಣಕ್ಕೆ, ಕಾರ್ಯಕ್ರಮ, ರಾಜಕಾರಣ ಅಲ್ಲ, ಕಾರ್ಯಕ್ರಮ ಮಾಡಲಿಕ್ಕೆ ಒಂದು ಡೇಟನ್ನು ನಿಗದಿ ಮಾಡಿ ನಮ್ಮೆಲ್ಲ ಪಕ್ಷದ ಶಾಸಕರು, ಮಾಜಿ ಶಾಸಕರು, ರಾಜ್ಯಾದ್ಯಂತ ಮುಖಂಡಗಳನ್ನೆಲ್ಲ ಕರೆಸಿ ಒಂದು ಮೊದಲು ಸಭೆ ಮಾಡಿ ಆಮೇಲೆ ದೊಡ್ಡ ಪ್ರಮಾಣದ ಸಭೆ ಮಾಡೋಣ ಅಂತ ಹೇಳಿ ಬೆಳಿಗ್ಗೆ ಹೇಳಿ ಆಮೇಲೆ ಅವರು ಆ ಕಡೆಗೆ ಹೋದರು. ನಾಳೆ ಮಳವಳ್ಳಿ ಒಳಗೆ ಒಂದು ಪ್ರೋಗ್ರಾಮ್ ಇದೆ. ಅಲ್ಲಿ ಸ್ವಲ್ಪ ಹಿಂದೆ ನಾನು ಎಂ ಪಿ ಎರಡು ಗ್ರ್ಯಾಂಟ್ ಕೊಟ್ಟಿರ್ಬೋದು. ಅಲ್ಲಿ ಒಂದು ಸಮುದಾಯ ಭವನ ಕಟ್ಟಿದ್ದಾರೆ ಅಂತ ಕೇಳಿದ್ದೇನೆ. ಆಮೇಲೆ ನನ್ನೊಂದು ಸಣ್ಣ ಮೂರ್ತಿ ಕೂಡ ಮಾಡಿದ್ದಾರೆ. ಅದು ನಾವು ಮಾಜಿ ಶಾಸಕರು, ನನ್ನ ಹಳೆಯ ಸ್ನೇಹಿತರು ವೀರೇಗೌಡರು ಅವರೆಲ್ಲ ಬಂದಿದ್ದರು. ಒಂದು ಹತ್ತು ಹದಿನೈದು ಜನ ಬಂದಿದ್ದರು. ಕುಮಾರಣ್ಣ ಹೇಳಿದ್ದಾರೆ, ನೀವೇ ಇನಾಗ್ರೇಟ್ ಮಾಡಬೇಕು ಅಂತ. ಒಂದು ಇವತ್ತಿಲ್ಲಿ ಕ್ಯಾಂಪ್ ಮಾಡ್ತೀನಿ, ಬೆಳಗ್ಗೆ ನಂಜನಗೂಡಿಗೆ ಹೋಗ್ತೀನಿ. ನಾಳೆ ತುಂಬ ಬಸವ ಜಯಂತಿ, ಅಕ್ಷಯ ತಿಥಿ, ತುಂಬ ಶ್ರೇಷ್ಠವಾದ ದಿವಸ ಅಂತ ಹೇಳ್ತಾರೆ. ಭಾಳ ದಿನ ಆಯಿತು ನಂಜುಂಡೇಶ್ವರನಿಗೆ ನಮಸ್ಕಾರ ಮಾಡಿ. ಅದನ್ನು ಮಾಡಿಕೊಂಡು ಮಳವಳ್ಳಿಗೆ ಹೋಗ್ತೀವಿ. ಮಳವಳ್ಳಿ ಕಾರ್ಯಕ್ರಮ ಮುಗಿಸಿ ಬೆಂಗಳೂರು.